ಬಂದ್ ಮಾಡಿದ್ದಾರೆ.
ನಂಗೆ ಕೊಡೋಣ.
ಹಾಗಾಗಿ ಕೇಂದ್ರ ಸರ್ಕಾರ ಅನುಮತಿ ಕೊಡುವವರೆಗೆ ಹೊಸದಾಗಿ ನಾವು ತಾಲೂಕಾಗ್ಲಿ, ಹೋಬಳಿ ಆಗಲಿ, ಜಿಲ್ಲೆ ಆಗಲಿ ಹೊಸದಾಗಿ ಮಾಡಲಿಕ್ಕೆ ಬರೋದಿಲ್ಲ.
ಮೊಬೈಲ್ ಯಾರ್ದು?
ಕೇಂದ್ರ ಸರ್ಕಾರ ಇದನ್ನ ತೆಗೆದ ನಂತರ ಚರ್ಚೆ ಮಾಡೋದು.
ಜಸ್ಟ್ ಕೆಳಗೆ
ಪುಟ್ಟಣ್ಣ ಸರ್, ಈಗ ಪಹಣಿ ಪ- ಈಗ ನೀವು ವಕ್ಫ್ ಬೋರ್ಡ್ ನಲ್ಲಿ ನೋಟಿಸ್ ಕಳ್ಸಿದ್ರಿ, ಬಟ್ ಅದ್ರೊಳಗೆ ಪಹಣಿ ಪತ್ರಿಕೆಗಳಲ್ಲಿ ಆಲ್ರೆಡಿ ಹೆಸರುಗಳು ಎಂಟ್ರಿ ಆಗಿರುತ್ತೆ.
ಇದೆ
ಈಗ ನೋಟಿಸ್ ಕಳ್ಸೋದ್ರಿಂದ ಇದು ಸಾಲ್ವ್ ಆಗುತ್ತಾ?
ಪುಟ್ಟಣ್ಣ, ಜಸ್ಟ್ ಕೆಳಗೆ.
ಅದಕ್ಕೆ ಏನು ಕ್ರಮ ಕೈಗೊಳ್ತಾ ಇದ್ದೀರಾ?
ನೋಡಿ, ಕಾನೂನು ಪ್ರಕ್ರಿಯೆ ಅದು. ನೋಟಿಸ್ ಕೊಟ್ಟಾಗ ಅದನ್ನ ಹಿಯರಿಂಗ್ ಮಾಡಿ ಕಾನೂನಾತ್ಮಕವಾಗಿ ಏನಿದ್ರೆ ಅದನ್ನ ಪರಿಹಾರ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಹಿಯರಿಂಗ್ ಮಾಡ್ತಾರೆ ಅಷ್ಟೇ. ಅದರಿಂದ ಹಿಯರಿಂಗ್ ಮಾಡೋದ್ರಿಂದ ಏನು ಸಮಸ್ಯೆ ಆಗೋದಿಲ್ಲ. ಎಲ್ಲರದ್ದು ಅಭಿಪ್ರಾಯ ತಗೊಳ್ಳಿಕ್ಕೆ ಅವಕಾಶ ಆಗುತ್ತೆ.
ಒಂದ್ ನಿಮಿಷ ಸರ್, ಇಲ್ಲಿ ಹಿಯರಿಂಗ್ ಆದ ತಕ್ಷಣ ಅದು ವಕ್ಫ್ ಬೋರ್ಡ್ ಕೆಳಗಡೆನೆ ಹಿಯರಿಂಗ್ ಆಗ್ತದಾ ಅಥವಾ ಕೋರ್ಟ್ ಅಲ್ಲಿ ಆಗ್ತದಾ, ಹೇಗಾಗತ್ತೆ sir?
ಇಲ್ಲ ಇಲ್ಲ ಇಲ್ಲ, ಅದನ್ನ Tahsildar hearing.
Sir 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 ಈಗ ನಮ್ಮ ಸಿರ್ಸಿ ಸಿದ್ದಾಪುರ ತಾಲೂಕಲ್ಲಿ, ಸಿರ್ಸಿ ತಾಲೂಕಿನಲ್ಲಿ ಒಂದಿಷ್ಟು ಬೆಟ್ಟಗಳು ಭೂ ಖರಾಬಾಗಿದೆ.
ಬೇರೆ ಏನೇ
ಎರಡ್ ಸಾವಿರದ ಹನ್ನೆರಡರ ನಂತರ ಆಗಿದೆ, ಮಧ್ಯೆ ಇರಲಿಲ್ಲ ಸರ್.
ಹೇಳಿ.
ಅದರಿಂದ ರೈತರಿಗೆ ಪಾಪ ಆತಂಕ ಆಗಿದೆ ಸರ್. ಅದು
ಇವತ್ತು ಗಮನಕ್ಕೆ ತಂದಿದ್ದಾರೆ ಮಾನ್ಯ ಶಾಸಕರು ಮತ್ತೆ ನಮ್ಮ ಇವರು. ಇಶ್ಯೂ ಸ್ಟಡಿ ಮಾಡ್ತೇನೆ, ಯಾಕಾಯ್ತು ಏನಾಯ್ತು ಅಂತ ವಿಷಯ ಹಿನ್ನೆಲೆ ತಿಳ್ಕೊಳ್ದೆ ನಾನು ಏನೇ ಮಾತಾಡಿದ್ರೆ ಅದು ತಪ್ಪಾಗುತ್ತೆ. ಅದು ಹಾಗಾಗಿ ವಿಷಯ ತಿಳ್ಕೊಳ್ಬೇಕು. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಹೇಗಾಯ್ತು ಅಂತ ವಿಚಾರ ಮಾಡಿ ನನಗೆ ವರದಿ ಕಳಿಸ್ಕೊಡಿ. ಆಗಿರೋದು ತಪ್ಪಿದ್ರೆ ಸರಿಪಡಿಸ್ತೇವೆ, ಆದರೆ ಆಗಿರೋದು ಕಾನೂನಾತ್ಮಕವಾಗಿದ್ರೆ ಬಹುಶಃ ನಾನು ಕಾನೂನಿಗೆ ವಿರುದ್ಧವಾಗಿ ಸೂಚನೆ ಕೊಡ್ಲಿಕ್ಕೆ ಬರೋದಿಲ್ಲ.
ಅಲ್ಲ ಸರ್, ಅದು
ಆದರೆ ಏನು ಅನ್ನೋದು ನನಗೆ ಯಾವುದು ಕಾರಣ ಅನ್ನೋದು ನನಗೆ ಗೊತ್ತಿಲ್ಲ. ಇಲ್ಲಿ ಹೇಳಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದಾರೆ.
Sir
sir ಅದೇನಾಗಿದೆ ಅಂದ್ರೆ ಅದು ಅದು ಬ್ರಿಟಿಷ್ ಕಾಲದಿಂದ ನಮಗೆ ಉತ್ತರ ಕನ್ನಡ ಕೊಟ್ಟಂತ ಸವಲತ್ತು ಸರ್.
ಹೇಳಿದ್ದೇನೆ, ನೀವು ಪ್ರಶ್ನೆ ಉತ್ತರ
ಸರ್, ಪವರ್ ಶೇರಿಂಗ್ ಬಗ್ಗೆ.
sir D C M ಅವರು ಪವರ್ ಶೇರಿಂಗ್ ಬಗ್ಗೆ ಮತ್ತೆ ಮಾತಾಡಿದ್ದಾರೆ ಸರ್, ಇದ್ರ ಬಗ್ಗೆ.
ಯಾವುದಪ್ಪ ನೋಡಿ, ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ನಾವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೂ ಒಳ್ಳೆ ಕೆಲಸ ಮಾಡಿದ್ರಿಂದಾನೇ ಉಪಚುನಾವಣೆಯಲ್ಲಿ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ ಮೂರಕ್ಕೆ ಮೂರು ಕಾಂಗ್ರೆಸ್ ಗೆಲ್ತೇವೆ ಅಂತ. ಅಂತ ಕಡೆ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಮಾಜಿ ಮುಖ್ಯಮಂತ್ರಿ ಮಂತ್ರಿಗಳ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಮತ್ತೊಂದು ಕಡೆ ಮಾನ್ಯ ಕುಮಾರಸ್ವಾಮಿ ಅವರು, ಅವರು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರದ ಸಚಿವರು, ಅವರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಬಹುಶಃ ನೀವು ನಿರೀಕ್ಷೆ ಮಾಡಿರ್ಲಿಲ್ಲ, ಮಾಧ್ಯಮದವರು ಕೂಡ ಇಲ್ಲಿ ಗೆಲ್ತೀವಿ ಅಂತ ಹೇಳಲಿಲ್ಲ. ಆದ್ರೆ ಜನ ಇವತ್ತು ನಮ್ಮನ್ನ ಗೆಲ್ಸಿದ್ದಾರೆ, ಜನ ಗೆಲ್ಸಿದ್ದಾರೆ. ನಾವು ಗೆದ್ದಿದ್ದೀವಿ ಅಂತ ಹೇಳೋದಿಲ್ಲ, ಜನ ಗೆಲ್ಸಿದ್ದಾರೆ. ಯಾಕೆ ಗೆಲ್ಸಿದ್ದಾರೆ ಅಂದ್ರೆ ಜನ ಕಾಂಗ್ರೆಸ್ ಪರವಾಗಿದ್ದಾರೆ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಏನೋ ಒಂದಷ್ಟು ಕೆಲಸ, ಎಲ್ಲ ಕೆಲಸ ಇಲ್ಲದೆ ಇದ್ರು ಏನೋ ಒಂದಷ್ಟು ಕೆಲಸ ಮಾಡ್ತಾ ಇದ್ದೇವೆ, ಬಡವ್ರ ಪರವಾಗಿದ್ದೇವೆ ಅನ್ನೋ ಕಾರಣಕ್ಕೆ ಗೆಲ್ಸಿದ್ದಾರೆ. ಇದನ್ನ ಡೈವರ್ಟ್ ಮಾಡ್ಲಿಕ್ಕೆ ಸುಮ್ಮನೆ ಅದು ಇದು ಎಲ್ಲ ಕಾಲ್ಪನಿಕ ಚರ್ಚೆಗಳು ಅವಶ್ಯಕತೆ ಇಲ್ಲ. ನಮ್ಮ ಸರ್ಕಾರ, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ.
ಜನಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ, ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಸಮಯದಿಂದ ಸಮಯಕ್ಕೆ ರಾಜಕೀಯ ಬದಲಾವಣೆ ಆಗುತ್ತೆ, ಅದು ಬಂದಾಗ ಚರ್ಚೆ ಮಾಡೋಣ. ಈಗ ಯಾಕೆ ಜನಗಳ ಕಲ್ಯಾಣದ ವಿಷಯ ಏನಾದರೂ ಇದ್ರೆ ಹೇಳಿ, ಜನಗಳ ಸಮಸ್ಯೆ ಇದ್ರೆ ಹೇಳಿ, ನಾವು ಉತ್ತರ ಕೊಡೋದು ನಮ್ಮ ಕರ್ತವ್ಯ, ಅದನ್ನ ಅಟೆಂಡ್ ಮಾಡೋಣ.